ಮಾಡುವ ವಿಧಾನ. Hi guys, welcome back to my YouTube channel. ನಾವಿವತ್ತು chicken curry ಮಾಡ್ತಾ ಇದ್ದೀವಿ. ಹೇಗೆ ಮಾಡೋದಂತ ನೋಡೋಣ. ಫಸ್ಟ್ ಏನು ಮಾಡಬೇಕು ಅಂದರೆ, ಫಸ್ಟ್ ಅದನ್ನೆಲ್ಲ ಮ್ಯಾರಿನೇಟ್ ಮಾಡಿಕೊಂಡು ಸೈಡಿಗೆ ಇಟ್ಕೋಬೇಕು. ಮ್ಯಾರಿನೇಟ್ ಮಾಡೋದು ತೋರಿಸ್ತೀನಿ ಬನ್ನಿ. ಫಸ್ಟಿಗೆ ಈ ಥರ ಚಿಕನ್ ತೊಳೆದಿಟ್ಕೋಬೇಕು. ಆಮೇಲೆ ಸ್ವಲ್ಪ ಅರಿಶಿನ ಮತ್ತು ಎರಡು ಸ್ಪೂನ್ ಖಾರ ಪುಡಿ, ನೀವೇನಂತೀರ ಚಿಲ್ಲಿ ಪೌಡ್ರ್ ಅಂತೀರ. ಇದು ಬಂದುಬಿಟ್ಟು ಧನಿಯಾ ಪುಡಿ ಅರ್ಧ ಸ್ಪೂನ್ ಹಾಕಬೇಕು. ಆಮೇಲೆ ಇದು ಚಿಕನ್ ಪೌಡರ್, ಅದು ಒಂದು ಸ್ಪೂನ್ ಹಾಕಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಇವಾಗ ಸ್ವಲ್ಪ ಹಾಕ್ಕೊಳ್ಳಿ, ಆಮೇಲೆ ಟೇಸ್ಟ್ ನೋಡಿಕೊಂಡು ಕರೆಕ್ಟಾಗಿ ಹಾಕ್ಕೊಳ್ಳಿ, ಓಕೆನಾ? ಆಮೇಲೆ ಒಂದು ತತ್ತಿ ಹಾಕಿ. ತತ್ತಿ ಏನಕ್ಕೆ ಹಾಕ್ತಾರೆ ಅಂದರೆ, ಮ್ಯಾರಿನೇಟ್ ಮಾಡಿರ್ತೀವಲ್ಲ ಅದೆಲ್ಲ ಚೆನ್ನಾಗಿ ಅಂಟ್ಕೊಳ್ಳಿ ಅಂತ ಅಷ್ಟೆ. ಮತ್ತು ಬಂದುಬಿಟ್ಟು ಒಂದು ಒಂದು ನಿಂಬೆಹಣ್ಣು ಹಾಕಿರು, ಹಿಂಡ್ಕೊಳ್ಳಿ ಅದರಲ್ಲಿ, ಓಕೆನಾ? ಎಲ್ಲರೂ ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡಿ ಚೆನ್ನಾಗಿ. ಇದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಇರಪ್ಪ, ಸ್ವಲ್ಪ ಇದು ಹಾಕ್ಕೊಳ್ಳಿ. ಸ್ವಲ್ಪ ನಮ್ಮ ಹಸ್ಬೆಂಡ್ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ನನಗೆ. ಹೆಲ್ಪ್ ಮಾಡ್ತಾರೆ ಅಂದರೆ ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಅಷ್ಟೇ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡಿ ಸೈಡಲ್ಲಿ ಒಂದು ಹಾಫ್ ಆನ್ ಅವರು ಎತ್ತಿಟ್ಬಿಡಿ. ನೋಡಿ, ಮ್ಯಾರಿನೇಟ್ ಆದಮೇಲೆ ಮತ್ತೆ ಇವಾಗ ಫ್ರೈ ಮಾಡಿ ಕರ್ರಿ ಮಾಡೋದು ಹೇಗಂತ ತೋರಿಸ್ತೀನಿ. ಫಸ್ಟ್ ಬಂದುಬಿಟ್ಟು ಎಣ್ಣೆ ಹಾಕಬೇಕು. ಈ ಥರ ಎಣ್ಣೆ ಹಾಕಿ ಆಮೇಲೆ ಸ್ವಲ್ಪ ಬೇಯಲಿ ಅದು. ಎಣ್ಣೆ ಅಂದರೆ ಕಾಯಬೇಕು. ಆಮೇಲೆ ನೀವು ಅಷ್ಟರಲ್ಲಿ ಈರುಳ್ಳಿ ಮತ್ತು ಟೊಮೊಟೊ ಮತ್ತು ಇದಿನ ಇದಕ್ಕೇನಂತೀರ ಕೊತ್ತಂಬರಿ, ಇದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿರಿ. ಎಣ್ಣೆ ಬೇಯ್ದಿದ್ದಾದ ಕಾಸ್ ಕಾಯ್ದಿದ್ದಾದ್ಮೇಲೆ ನಿಮ್ಗೆ ಅಷ್ಟು ಗೊತ್ತಾಗಿಲ್ಲ ಅಂದರೆ ಒಂದು ಹಾಕಿ ನೋಡಿ ಗೊತ್ತಾಗುತ್ತೆ. ಕಾಯಿ ನಮ್ಮ ಹಸ್ಬೆಂಡ್ ನಗಿಸ್ತಾ ಇದ್ದಾರೆ, ಅದಕ್ಕೆ ನಗ್ತಾ ಇದ್ದೀನಿ. ನೋಡಿ, ಇವಾಗ ಕಾದಿದೆ ಎಣ್ಣೆ. ಫಸ್ಟ್ ಈರುಳ್ಳಿ ಹಾಕಿ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಂದರೆ ಅದು ಗೋಲ್ಡನ್ ಕಲರ್ ಬರಬೇಕು, ಆ ಥರ ಫ್ರೈ ಮಾಡ್ಕೊಳ್ಳಿ. ಏನಾದರೂ ಹೇಳಿರಪ್ಪ.
ಪಾಸ್ ಮಾಡಬೇಡ ವೀರಪ್ಪ.
ನೋಡಿ, ಈ ಥರ ಗೋಲ್ಡನ್ ಕಲರ್ ಬರಬೇಕು. ಸ್ವಲ್ಪ ತೋರಿಸ್ತೀನಿ ನೋಡಿ. ಯಾಕೆ ವೀರಪ್ಪ ಸೀರಿಯಸ್ ಆಗಿದೆಯಲ್ಲ, ಮಾತಾಡೋದಿಲ್ಲ. ಆಮೇಲೆ ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ.
ಅದು ಅಲ್ಲ ಬೆಳ್ಳುಳ್ಳಿ ಅಲ್ಲ, ಶುಂಠಿ ಬೆಳ್ಳುಳ್ಳಿ ಅಂತೇಳಿ. ಶುಂಠಿ ಬೆಳ್ಳುಳ್ಳಿ ಅದನ್ನ ಹೇಳು ಅದನ್ನು.
ಎರಡು ಒಂದೇ ಇರಪ್ಪ, ನಮ್ಮ ಭಾಷೆಯಲ್ಲಿ ಈ ಥರ ಮಾತಾಡ್ತಾರೆ, ನಾವು ಅದಕ್ಕೆ ಈ ಥರನೇ ಹೇಳೋದು, ಅಲ್ಲ ಬೆಳ್ಳುಳ್ಳಿ.
ಹ್ಞೂ,
ಓಕೆನಾ? ಅದರಲ್ಲೂ ಹಾಕಿರ್ತೀವಿ, ಆದರೆ ಇದರಲ್ಲೂ ಹಾಕಿದ್ರೆ ಚೆನ್ನಾಗಿ ಫ್ಲೇವರ್ ಬರುತ್ತೆ ಅಂತ.
ಈ ಥರ ನನ್ನ ಹೆಂಡ್ತಿ ಮಿಕ್ಸ್ ಮಾಡೋಕುಂತಾಳೆ.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ಥರ. ಚೆನ್ನಾಗಿ ಮಿಕ್ಸ್ ಆದಮೇಲೆ ಮ್ಯಾರಿನೇಟ್ ಮಾಡಿರ್ತೀವಲ್ಲ, ಅದು ಚಿಕನ್ ತೊಗೋಬೇಕು. ನೋಡಿ, ಈ ಥರ ಮ್ಯಾರಿನೇಟ್ ಆಗಿದೆ, ತೋರಿಸೋ ಇಲ್ಲಿ. ನೋಡಿ, ಈ ಥರ ಚೆನ್ನಾಗಿ ಮ್ಯಾರಿನೇಟ್ ಆದಮೇಲೆ ಹಾಕ್ಕೋಬೇಕು. ನೋಡಿ ಇರಪ್ಪ, ಏನಾದರೂ ಮಾತಾಡು ಇರಪ್ಪ, ಸುಮ್ಮನೆ ಇದೆಯಲ್ಲ.
ಸೀರಿಯಸ್ ಆಗಿ ಮಾಡೋಕುಂತೀನಿ, ಸುಮ್ಮನೆ.
ಸೀರಿಯಸ್ ಆಗಿ ಮಾಡ್ ಮಾಡ್ತಾ ಇದ್ದೀನ ಗಾಯ್ಸ್, ಹೇಳಿ ಅವನಿಗೆ ಒಂದು ಸ್ವಲ್ಪ. ನೀವಾದರೂ ಕಮೆಂಟ್ ಮಾಡಿ ಅವನಿಗೆ ಒಂದು ಸ್ವಲ್ಪ ಚೆನ್ನಾಗಿ ನಿಮ್ಮ ಹೆಂಡ್ತಿನ ನೋಡ್ಕೊಳ್ಳಿ ಅಂತ.
ಸಾಕು, ನನಗೊಂದು ಅಡುಗೆ ಮಾಡಿ ಬಿಡಿಸವ ಸಾಕು.
ಮತ್ತೆ ಇನ್ನೇನು ಮಾಡಿ ಬಡಿಸ್ತಾರೆ ಕೇಳಿ, ಅಡುಗೆ ಬಿಟ್ಟರೆ ಇನ್ನೇನು ಮಾಡ್ತಾರೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಸ್ವಲ್ಪ ದೊಡ್ಡದೇ ಕಡಾಯಿ ತಗೊಳ್ಳಿ, ನಂದು ಸ್ವಲ್ಪ ಚಿಕ್ಕದಾಯಿತು. ಯಾಕಂದರೆ ನಾವು ಇಬ್ಬರೇ ಅಲ್ವಾ ಇರೋದು, ಅದಕ್ಕೆ ಚಿಕ್ಕದೇ ತಗೊಂಡಿರೋದು.
ನಮ್ಮಿಬ್ಬರಿಗೆ ಒಂದು ಕೆ ಜಿ ಚಿಕನ್, ಅದ್ರಾಗ ಅರ್ಧಂಬರ್ಧ ನಿನ್ನೆ ತಿನ್ನೋದು ನಾನು ಇವನಿಗೆ.
ಹ್ಞೂ, ನಾನು ತಿಂತೀನಂತೆ, ಇವನೇ ತಿಂತಾನೆ. ಮೂರು ದಿನ ಆದರೂ ಕೂಡ ಇವನೇ ಇಟ್ಕೊಂಡು ತಿಂತಾನೆ. ನಾನು ಒಂದ್ಸರಿ ತಿಂದರೆ ಮುಗೀತು, ಮತ್ತೆ ತಿನ್ನೋಕ್ಕೆ ಹೋಗಲ್ಲ. ಎಲ್ಲ ಸುಮ್ಮನೆ ಇವನೇ ನಾಟಕ ಮಾಡ್ತಾನೆ. ತರಕಾರಿ ಎಲ್ಲ ಇವನ್ಗೆ ಒಕ್ಕೊಳ್ಳೋದಿಲ್ಲ. ಚಿಕನ್ನು ಬರೀ, ಮಟನ್ ಕೂಡ ಇಲ್ಲ, ಬರೀ ಚಿಕನ್ ಅಷ್ಟೇ ಹಾಕೊಳ್ಳುತ್ತೆ ಹೊಟ್ಟೆಲಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಲೋ ಫ್ಲೇಮಲ್ಲಿ ಇಡಿ. ಇರಿ ಸ್ವಲ್ಪ ಹ್ಯಾಂಡ್. ನೋಡಿ, ಸ್ವಲ್ಪ ಹೊತ್ತು ಬೇಯಿಸಕ್ಕೆ ಬಿಟ್ಟಿದ್ವಲ್ಲ, ಆಮೇಲೆ ಬಂದ್ಬಿಟ್ಟು ಟೊಮೊಟೊ ಹಾಕಬೇಕು. ಟೊಮೊಟೊ ನೋಡಿ, ಈ ಥರ ಎರಡು ಟೊಮೊಟೊ ಕಟ್ ಮಾಡಿ ಇಟ್ಕೊಳ್ಳಿ. ಈರುಳ್ಳಿ ಮಾತ್ರ ಒಂದು ಇಟ್ಕೊ ಒಂದು ಹಾಕ್ಕೊಳ್ಳಿ. ನನ್ನ ವಾಯ್ಸ್ ಸ್ವಲ್ಪ ಸ್ಲೋ ಇದೆ, ಏನು ಅನ್ಕೋಬೇಡಿ ಯಾರು. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಬೇಕು ಟೊಮೆಟೊ ಹಾಕಿದ್ಮೇಲೆ. ನಿಮಗೆ ಏನಾದರೂ ಇನ್ನೂ ಮಸಾಲೆ ಕಮ್ಮಿ ಅನ್ನಿಸ್ತು ಅಂದರೆ ಮತ್ತೆ ಹಾಕೋಬೋದು, ಓಕೆನಾ? ಯಾವ ಥರ ಅಂದರೆ, ಇವಾಗ ಟೊಮೊಟೊ ಹಾಕಿದ್ವಲ್ಲ, ಆ ಟೊಮೊಟೊನ ಸ್ವಲ್ಪ ಬೇಯೋವರೆಗೂ ಸ್ವಲ್ಪ ಹೊತ್ತು ಬಿಟ್ಟಿರ್ತೀವಲ್ಲ, ಅದಕ್ಕಾಗಿ ಸ್ವಲ್ಪ ನಾವು ಧನಿಯಾ ಪುಡಿ ಸ್ವಲ್ಪ ಹಾಕಿದ್ದೀನಿ, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ನೋಡಿ, ಸ್ವಲ್ಪ ಹಾಕ್ತೀನಿ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು.
ಹ್ಞೂ.
ನೋಡಿ, ಇನ್ನೊಂದು ಸ್ವಲ್ಪ ಖಾರ ಪುಡಿ ಹಾಕ್ತಿದ್ದೀನಿ, ಯಾಕಂದರೆ ನಮ್ಮ ಹಸ್ಬೆಂಡಿಗೆ ಖಾರ ಜಾಸ್ತಿ ಇದ್ರೆ ತಿಂತಾರಂತೆ, ಅದಕ್ಕೆ ಮತ್ತೆ ಹಾಕ್ತಾ ಇದ್ದೀನಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಯಾಕಂದರೆ ಅದು ಬೇಯಬೇಕಲ್ಲ ಚೆನ್ನಾಗಿ. ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ, ಓಕೆನಾ? ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ಲೋ ಫ್ಲೇಮಲ್ಲಿ ಆದರೂ ಹೈ ಫ್ಲೇಮಲ್ಲಿ ಆದರೂ ಇಟ್ಟು ಬೇಯೋದಕ್ಕೆ ಬಿಡಿ. ಒಂದೇನಾದರೂ ಪ್ಲೇಟ್ ಮುಚ್ಚಿಬಿಡಿ. ಪ್ಲೇಟ್ ಮುಚ್ಚಿ ಬೇಯೋದಕ್ಕೆ ಬಿಡಬೇಕು. ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬೇಯೋದಕ್ಕೆ ಬಿಡಿ. ನೋಡಿ, ಐದು ನಿಮಿಷ ಆದಮೇಲೆ ಈ ಥರ ಕುದೀತಾ ಇರುತ್ತೆ. ನೀವು ಬೇಕಂದರೆ ಸ್ವಲ್ಪ ಟೇಸ್ಟ್ ನೋಡ್ಕೊಳ್ಳಿ, ಯಾವ ಥರ ಇದೆ ಏನಿಲ್ಲ, ಉಪ್ಪು ಖಾರ ಮತ್ತು ನಿಮಗೆ ಟೇಸ್ಟು, ಓಕೆನಾ? ನೋಡ್ಕೊಳ್ಳಿ ಚೆನ್ನಾಗಿ. ಈ ಥರ ಕುದೀತಾ ಇರಬೇಕಾದ್ರೆ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇದಕ್ಕೆ ಏನಂತಾರೆ, ಚಿಕನ್ ಪೌಡರ್ ಚಿಕನ್ ಪೌಡರ್ ಸ್ವಲ್ಪ ಹಾಕಿ, ಚಿಕನ್ ಪೌಡ್ರ್ ಸ್ವಲ್ಪ ಹಾಕಿ, ಆಮೇಲೆ ವಾಶ್ ಮಾಡಿ ಇಟ್ಕೊಂಡಿರೋದೆ ಅದಕ್ಕೆ ಕೊತ್ತಂಬರಿ ಸ್ವಲ್ಪ ಮೇಲೆ ಉದುರಿಸ್ಬಿಡಿ ಚೆನ್ನಾಗಿ. ನೀವು ಎಷ್ಟು ಕೊತ್ತಂಬರಿನ ಚೆನ್ನಾಗಿ ಉದುರಿಸ್ತೀರೋ ಅಷ್ಟು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಆಮೇಲೆ ಇನ್ನೊಂದು ಐದು ನಿಮಿಷ ಮುಚ್ಚಿಟ್ಬಿಡಿ, ಕುದಿಯೋದಕ್ಕೆ ಬಿಟ್ಬಿಡಿ. ಅಷ್ಟರಲ್ಲಿ ನಾವು ಒಂದು ಟೀ ಮಾಡೋಣ. ನಮ್ಮಮ್ಮಗೆ ಟೀ ಬೇಕಂತೆ, ಟೀ ಮಾಡೋಣ. ಕಾಫಿ ಬೇಕಂತೆ ನಮ್ಮಮ್ಮಗೆ, ಕಾಫಿ ಮಾಡ್ಕೊಡ್ತೀನಿ ನೋಡಿ. ಕಾಫಿ ಮಾಡೋದೇನೆಂದರೆ ಫಸ್ಟ್ ಹಾಲು ಹಾಕಬೇಕು, ಹಾಲು, ಆಮೇಲೆ ಶುಗರ್, ಸಕ್ಕರೆ ಹಾಕಿ. ನಾನಿವಾಗ ನಾಲ್ಕು ಗ್ಲಾಸ್ ಮಾಡ್ತಾಯಿದ್ದೀನಿ ಸರ್ ಕಾಫಿನ. ಯಾಕಂದರೆ ನನಗೆ, ನಮ್ಮಮ್ಮಗೆ, ನಮ್ಮ ಹಸ್ಬೆಂಡ್ಗೆ, ನಮ್ಮ ತಮ್ಮಗೆ, ನಾಲ್ಕು ಜನ ಇದ್ದೀವಿ ಪ್ರೆಸೆಂಟ್ ಮನೇಲಿ. ಅದಕ್ಕೆ ನಾಲ್ಕು ಜನಕ್ಕಾಗುವಷ್ಟು ಕಾಫಿ ಮಾಡ್ತಾಯಿದ್ದೀನಿ. ಓಕೆನಾ? ಯಾಕೆ ಅಡುಗೆ ಮನೆಗಿದೆ ಅಂತ ನೋಡ್ಕೋಬೇಡಿ, ಯಾಕಂದರೆ ಅಡುಗೆ ಮಾಡ್ತಿದ್ದೀನಲ್ಲ ಅದಕ್ಕೆ ಈ ಥರ ಇದೆ. ನೋಡಿ, ಇಲ್ಲಿ ನೋಡಿ, ಇವರೇ ನಮ್ಮಮ್ಮ, ಇವರೇ ನಮ್ಮಮ್ಮ. ನನ್ಗೆ ಅಡುಗೆ ಹೇಳ್ಕೊಡೋದೆಲ್ಲ ಕೂಡ ಇವರೇ, ಓಕೆನಾ? ಇದನ್ನ ಐದು ನಿಮಿಷ ಬಿಟ್ಟು ಈ ಥರ ಆಫ್ ಮಾಡಿಬಿಡಿ, chicken curry ರೆಡಿ, ಓಕೆನಾ? ಅದನ್ನು ನಮ್ಮ ಹಸ್ಬೆಂಡಿಗೆ ಸ್ವಲ್ಪ ಟೇಸ್ಟ್ ತೋರಿಸ್ತೀನಿ ರೀ, ಯಾವ ಥರ ಇದೆ ಅಂತ ಹೇಳ್ತಾರೆ. ಅವ್ರಿಗೆ ಬೇಡ ಅಂತ ನಮ್ಮಮ್ಮ ತೋರಿಸ್ತೀನಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ತೊಗೊಂಡು ನಿಮ್ಮಮ್ಮ ನಮ್ಮಮ್ಮ ಕೊಡ್ತೀನಿ. ನಮ್ಮಮ್ಮಗೆ ಟೇಸ್ಟ್ ತೋರಿಸ್ತೀನಿ, ಬನ್ನಿ ನೋಡೋಣ. ಅಮ್ಮ, ಫಸ್ಟ್ ಟೈಮ್ ಮಾಡಿದ್ದೀನಿ, ಯಾಕಂದರೆ ನಂಗೆ chicken curry ಮಾಡೋಕ್ಕೆ ಬರೋಲ್ಲ. ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ, ಅದಕ್ಕೆ ಮಾಡಿದ್ದೀನಿ. ಅವರು ಟೇಸ್ಟ್ ನೋಡಿ ಹೇಳಿ. ಸ್ವಲ್ಪ ಬಿಸಿ ಇದೆ, ಏನು ಅನ್ಕೋಬೇಡಿ. ನಮ್ಮ ಹಸ್ಬೆಂಡ್ ತಿನ್ನು ಅಂದರೆ ತಿನ್ನಲ್ಲ ಅಂತಿದ್ದಾರೆ, ಅದಕ್ಕಾಗಿ ನಮ್ಮ ಅಮ್ಮಗೆ ಕೊಟ್ಟಿದ್ದೀನಿ ನಾನು. ಟೇಸ್ಟ್ ಎಲ್ಲ ಹೆಂಗಿದೆ ಅಮ್ಮ? ಚೆನ್ನಾಗಿತ್ತೆ. ಆದರೆ ನಾವು ಅಮ್ಮ ಮಾಡೋಷ್ಟು ಟೇಸ್ಟ್ ನನಗೆ ಬರೋದಿಲ್ಲ, ಆದರೂ ಮಾಡಿದ್ದೀನಿ. ಅವ್ರು ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ ಅಷ್ಟೇ. ಅಷ್ಟರಲ್ಲೇ ಹಾಲು ಉಕ್ಕುತ್ತೆ, ನೋಡೋಣ ಬನ್ನಿ.
ಹ್ಞೂ, ಚೆನ್ನಾಗೈತೆ.
ಸೂಪರ್, ಚೆನ್ನಾಗಿದೆ.
ನನ್ನ ಹೆಂಡ್ತಿನ ಮತ್ತೆ ಬಕಾಸುರ ಇದ್ದಂಗೆ ನಮ್ಮ ಮನೆಗೆ.
ಹ್ಞೂ, ಈತ ಅಲ್ಲ, ಈತ ಏನು ತಿನ್ನೋದೇ ಇಲ್ಲ.
ತಂದೆಲ್ಲ ಹಾಕೋದು ನಾನು, ತಿನ್ನೋದು ಮಾತ್ರ ಇವರು.
ಹೌದೌದೌದು, ಭಾರಿ ತಂದು ತಂದು ಹಾಕಿದ್ದಕ್ಕೆ ನಾವು ಹಿಂಗೆ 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 ಅದೀವಿ. ಇಲ್ಲ ಬರೇ ಏ ಮುಚ್ಕೊಂಡಿರೋ ಸಾಕು.
ಮತ್ತು ಅದಕ್ಕೆ ಒಂದು ಎಪ್ಪತ್ತು ಕೆ ಜಿ ಅಲ್ಲ ನನ್ನ ಹೆಂಡ್ತಿ, ನಾನು ಇರೋದೇ ಐವತ್ತೈದು.
ನೋಡು, chicken curry ಮಾಡಿ ಕೊಡೋಷ್ಟ್ರಲ್ಲಿ ನಮ್ಮಮ್ಮ ಕಾಫಿ ಇಟ್ಕೊಡ್ತಾ ಇದ್ದೀನಿ. ಇವಾಗ ಕಾಫಿ ಮಾಡೋಣ. ನಾವು ನಾಲ್ಕು ಜನ ಇದ್ದೀವ, ಅದಕ್ಕೆ ಎರಡು ಹಾಕ್ತಾ ಇದ್ದೀನಿ, ಇಬ್ರು ಉಪ್ಪು ಹಾಕ್ತಾರೆ. ಹಸ್ಬೆಂಡ್ ಸರ್ವ್ ಮಾಡ್ತಿದ್ದಾರೆ, ನನ್ನ ಗಂಡ ಕುಡಿಯೋದಿಲ್ಲ ಅಂತೆ. ಅವ್ರು ಈ ಥರ ಎಲ್ಲ ಕುಡಿಯಲ್ಲ, ಬೇರೆದೆಲ್ಲ ಕುಡಿತಾರೆ. ಅವ್ರದ್ದೇ ಬೇರೆ ಕುಡಿಯೋದು, ನಾವೇ ಬೇರೆ. ಅಂಥವ್ರಿಗೆಲ್ಲ ನಾವು ತಲೆಯಲ್ಲೇ ಕೆಡ್ಸ್ಕೋಬಾರ್ದು, ನಮ್ಮ ದಾರಿ ನಾವು ನೋಡ್ಕೊಂತ ಹೋಗ್ತಿರ್ಬೇಕಷ್ಟೆ. ಓಕೆನಾ? ಹಾಲು ಉಕ್ಕಿದ್ಮೇಲೆ ಹಾಲು ಕುದ್ದಾಯ್ತು. ಇವಾಗ ಈ ಥರ ಸೋಸ್ಕೊಂಡು ನಾವು ಕಾಫಿನ ಸೇವನೆ ಮಾಡೋಣ. ಇದನ್ನು ಆಫ್ ಮಾಡಿಬಿಡಿ.
ಹ್ಞೂ.
ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಈ ಥರ ಮಾಡೋದಿಲ್ಲ. ನೋಡಿ, ನಮ್ಮ ಹಸ್ಬೆಂಡ್ ನನಗೆ ಹೋಟೆಲ್ ಇಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಹೋಟೆಲಿಗೆ ಬಂದ್ಬಿಡಿ ಅಂತ ಟೀ ಕುಡಿಯೋದಕ್ಕೆ. ಇಷ್ಟೇ coffee. Thanks for watching. Please ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಾರಿ, ಓಕೆ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ.